ಮರಿಗಿಲ್ಲ ನಿದ್ದೆ ಮಾಡಿಲ್ಲ ನಡೀರಪ್ಪ ಹುಬ್ಳಿ ಹೊರಟ್ಟಿ ಅವರು ಒಂದು ಪ್ರೋಗ್ರಾಮ್ ಕರೆದಿದ್ದಾರೆ ಅದಾದ್ಮೇಲೆ ಗದಗ್ಗೆ ಒಂದ್ ಕಾರ್ಯಕ್ರಮಕ್ಕೆ ಹೋಗ್ತೀವಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಇವೆರಡು ಕಾರ್ಯಕ್ರಮ ಇದೆ ಅದಾದ್ಮೇಲೆ ಬೆಳಗಾವಿ ಹೋಗ್ತೀವಿ ಯಾವೆಲ್ಲ ಬಿಜೆಪಿಯವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇರೋಲ್ಲ ಏನು ಮಾಡೋದು ಬಿಜೆಪಿಯವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದು ನಮ್ಗೆ ಕಲ್ಲುಡೋದು ಕೈ ಹೊಡೋದು ಅಂತ ಅವ್ರ ಏನೇನೋ ಒಂದು ಅವ್ರಿಗೆ ರಾಜಕಾರಣ ಬಿಟ್ಟರೆ ಬೇರೆ ಯಾವುದು ಇಂಟ್ರೆಸ್ಟ್ ಇಲ್ಲ ಯಾಕಂದ್ರೆ ಅವ್ರಿಗೆ ಒಗ್ಗಟ್ಟಿರುವಲ್ಲ ಮಾಡ್ತಾ ಪ್ರಮುಖವಾಗಿ ಉತ್ತರ ಕನ್ನಡದ ನೀರಾವರಿ ಸಮಸ್ಯೆಗಳು ಚರ್ಚೆ ಆಗಬೇಕು ಅಧಿವೇಶನದಲ್ಲಿ ಮಾಡಿ ನಾನು ಎಲ್ಲ ನಾನು ನಾನೇ ಇದ್ದೀನಿ ನೀರಾವರಿ ಮಾಡಲಿ ಎಲ್ಲ ಮಾಡಲಿ ಎಲ್ಲದಕ್ಕೂ ಹೇಳಿದ್ದೀವಿ ಈಗ ನಾನು ಮೊನ್ನೆ ತಾನೇ ನಾನು ಮಿನಿಸ್ಟರ್ನ ಹೋಗಿ ಫಾರೆಸ್ಟ್ ಮಿನಿಸ್ಟರ್ ಹೋಗಿ ಭೇಟಿ ಮಾಡಿದ್ದೆ ಆಮೇಲೆ ಪ್ರಹ್ಲಾದ್ ಜೋಶಿ ಒಬ್ಬರಿಗೂ ಹೋಗಿ ಭೇಟಿ ಮಾಡಿದ್ದೆ ಅವರು ಹೇಳಿದ್ದೀವಿ ಅಂತ ಹೇಳಿದರು ಅವರು ಹೇಳಿದ್ರು ಇವರು ಹೇಳಿದ್ದಾರೆ ಅಂತ ಹೇಳಿದರು ನಮ್ಗೆ ಯಾವಾಗ ಪರ್ಮಿಷನ್ ಕೊಡ್ತಾರೆ ಎಲ್ಲ ಟೆಂಡರ್ ಲೆಕ್ಕರೆ ರೆಡಿ ಮಾಡಿ ಇಟ್ಟಿದ್ದೀನಿ ಕೆಲಸ ಪ್ರಾರಂಭ ಮಾಡ್ತೀವಿ ಜಗದೀಶ್ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿ ಇಬ್ಬರು ಜವಾಬ್ದಾರಿ ತೆಗೆದುಕೊಂಡು ಫಸ್ಟು ಈಗ ಸೆಲೆಬ್ರೇಷನ್ ಮಾಡಿದವರು ಅವರು ನಾವು ಕೆಲಸ ಮಾಡೋರು ನಾವು ಅವರು ಒಂದು ಸಣ್ಣ ಫಾರೆಸ್ಟ್ ಪರ್ಮಿಷನ್ನು ಸಿಗ್ತದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕಾಣ್ತಾ ಇದೆ ವಿಧಾನಸೌಧದಲ್ಲಿ ಕೋವಿಡ್ ಎಫ್ ಐ ಆರ್ ಆಗಿದೆ ಅದರಲ್ಲಿ ಕೂಡ ಯಾರ ಹೆಸರಿಲ್ಲ ಕೇವಲ ರಾಜಕಾರಣಿಗಳು ಅಧಿಕಾರಿಗಳಂತ ಮಾತ್ರ ಮೆನ್ಷನ್ ಮಾಡಿರುವಂಥದ್ದು ಬಿಜೆಪಿ ಮೇಲೆ ನಮ್ಮ ಸರ್ಕಾರ ಗಂಭೀರ ಆರೋಪ ಮಾಡಿದ್ದಾರೆ ನಾವು ಯಾರೋ ಮೇಲೆ ಹೇಳೋದಲ್ರಿ ಅವ್ರು ಕುನ್ನ ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಮೇಲೆ ಅವ್ರು ಕೊಟ್ಟಿದ್ದಾರೆ ನಾವೇನು ಅದನ್ನು ಮಾಡಬೇಕಾಗಿಲ್ಲ ಅಂದರೆ ರೆಕಮೆಂಡೇಶನ್ ಆಫ್ ಸಮ್ ರಿಪೋರ್ಟ್ ಎಫ್ ಐ ಆರ್ ಹಾಕಿದ್ದಾರೆ ನೋಡೋಣ ಅವ್ರೇನೋ ಮಾಡ್ತಾರೆ